ಹುಲಿ ಕಾರ್ಯಾಚರಣೆಗೆ ಹೆದರೋದೇ ಇಲ್ಲ. ಹುಲಿ ಡಾಟ್ ಆದಮೇಲೆ ಕೆಲವು ಟೈಮ್ ಡಾಟ್ ಆಗಿ ಬಿದ್ದಿದ್ನ ಹುಲಿನ ಹೋಗಿ ತುಣಿಯೋಕ್ಕೆಲ್ಲ ಹೋಗಿದೆ. ಇದು ಕಂಜನ್ ಇದೆಯಲ್ಲ, ಹುಲಿ ಕಾರ್ಯಾಚರಣೆಗೆ ಹುಲಿ ಕಾರ್ಯಾಚರಣೆಗೆ ಸ್ವಲ್ಪ ಧೈರ್ಯ ಮಾಡ್ತೇವೆ.
ಸು ಯಾವ್ಯಾವ ಆನೆ ಸರ್?
ಕಂಜನ್ ಮತ್ತು ಇದು
ನಿಮ್ಮ ಪ್ರಕಾರ ಇದು ಅಂಬಾರಿ ಆನೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಸ್ವತಂತ್ರವಾಗಿರೋದೇ ಬೇರೆ, ಹಿಂಗಿರೋದೇ ಬೇರೆ.
ಹಾ, ಎಷ್ಟು ಏಜ್ ಇರ್ಬೋದು ಅಂತೀರಾ?
ಆ ಈ ದಸರಾ ಟೈಮಲ್ಲಿ ಹೆಣ್ಣಾನೆಗಳು ಅಕ್ಕಪಕ್ಕ ನಿಂತಾಗ ಇವು ಲವ್ ಸ್ಟಾರ್ಟ್ ಆಗುತ್ತೆ. ಲವ್ ಸ್ಟಾರ್ಟ್ ಆಗಿ ಒಂದಕ್ಕೊಂದು ಫ ನನ್ನ ಫೈಟ್ ಆಗುತ್ತೆ.
ಅಂತಾರೆ ಅದು ಹೇಗಿರುತ್ತದ
ಅದೇ ಸರ್, ಬಾ ಸೊಂಡ್ಲನ್ನ ಹೋಗ್ಬಿಟ್ಟು ಅದು ಬಾಯಿ ಹತ್ರ ಹೋಗ್ಬಿಟ್ಟು ಟಚ್ ಮಾಡುತ್ತೆ. ಇರುತ್ತೆ ಒಂದು ಕಾಲ್ದಾರಲ್ಲಿ, ಆ ಕಡೆಗೆ ಎರಡು ಕಾಲು ಹಿಂದೆ ಎರಡು ಕಾಲು ಹಾಕೊಂಡು ಬಿದ್ದಿರುತ್ತೆ. ಆವಾಗ ಅದು ಪೊಸಿಷನ್ ಅದು ಸಾ ಸತ್ತೋಗೋ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ಅದನ್ನು ಎಬ್ಸ್ ಕಳಿಸ್ತಾರೆ. ಅದಾಗಿ ನೆಕ್ಸ್ಟ್ ಡಾಟ್ ಆಗೋದು
ಸರ್? ಏಕಲವ್ಯ ಯಾವಾಗ ಹಿಡಿತಾರೆ ತಂದೆಯವರು?
two thousand twenty one sir, Mudigere Mudigere ಹತ್ರ ಅಲ್ಲಿ ಬೈರಾ ಕ್ಯಾಂಪ್ ಆಗುತ್ತೆ. ಮೂಡಿಗೆರೆಯಲ್ಲಿ ಒಂದು ದೊಡ್ಡ ಆನೆ ಇರುತ್ತೆ ಭೈರವ ಅಂತ. ಅಲ್ಲಿ ಸ್ವಲ್ಪ ಅವತ್ತಿನ ಇದರಲ್ಲಿ ಒಂದು ಎರಡು ಜನ ಮೂರು ಜನನ ಕೊಂದ ಆನೆಗಳು ಕೊಂದ್ಬಿಡ್ತವೆ. ಅದು ಯಾವ ಆನೆ ಅಂತ ಗೊತ್ತಾಗಲ್ಲ. ಬಟ್ ಕಾರ್ಯಾಚರಣೆಗೆ ರೆಡಿಯಾಗಿ ಎರಡು ಆನೆ ಹಿಡಿಬೇಕು ಅಂತ ಆರ್ಡರ್ಸ್ ಆಗುತ್ತೆ. ಆವಾಗ ಹೋಗ್ತಾರೆ. ಅಲ್ಲಿ ಮು ಎಲ್ಲರೂ ಅಲ್ಲೊಂದು ದೊಡ್ಡ ಆನೆ ಇದೆ, ಬೈರ ಬೈರ ಅಂತ, ಮೂಡಿಗೆರೆ ಬೈರ ಅಂತ ಅದು ಅಂತ ಹೇಳ್ತಾರೆ. ಅದು ಅವಾಗ ಅಲ್ಲಿ ಜಾಗ ಖಾಲಿ ಮಾಡಿರುತ್ತೆ. ಆಮೇಲೆ ಕಾರ್ಯಾಚರಣೆ ಮಾಡಿದಾಗ ಹೋಗ್ತಾರೆ. ಹೋಗೋ ಟೈಮಲ್ಲಿ ಅದು ಮಳೆ, ವಿಪರೀತ ಮಳೆ ಇರುತ್ತೆ, ಮತ್ತು ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದಮೇಲೆ ಮತ್ತೆ ಆರ್ಡರ್ಸ್ ಆಗುತ್ತೆ. ಮತ್ತೆ ಆರ್ಡರ್ಸ್ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಹೋಗಿ ಕ್ಯಾಪ್ಚರ್ ಟೈಮಲ್ಲಿ ಒಂದು ಕ್ಯಾಪ್ಚರ್ ಮಾಡ್ತಾರೆ ಆ ರೋಡಲ್ಲಿ. ಆ ಕ್ಯಾಪ್ಚರ್ ಮಾಡಿದಾಗ ಅದೇನಾಗುತ್ತೆ, ಆ ಬಿದ್ದಿದ್ದ ಜಾಗದಲ್ಲಿ ಹೋಗೋಕ್ಕೆ ಆನೆಗಳಿಗೆ ಅಲ್ಲಿ ಇದು ಗೊತ್ತಾಗಲ್ಲ, ಯಾವ ಜಾಗ ಅಂತ ಇವ್ರಿಗೆ ಹೇಳೋಕ್ಕೂ ಗೊತ್ತಾಗಲ್ಲ, ಆನೆಯವ್ರಿಗೂ ಗೊತ್ತಾಗಲ್ಲ. ಲೇಟ್ ಆಗುತ್ತೆ. ಸ್ವಲ್ಪ ಇಂಜೆಕ್ಷನ್ ಕೊಟ್ಬಿಟ್ಟು ಎತ್ಸ್ ಕಳಿಸ್ತಾರೆ. ಆ ಪೊಸಿಷನ್ ಹೆಂಗಿರುತ್ತೆ ಅಂದರೆ, ಒಂದು ಮರ ಬಿದ್ದಿರುತ್ತೆ ಒಂದು ಕಾಲ್ದಾರಲ್ಲಿ, ಆ ಕಡೆಗೆ ಎರಡು ಕಾಲು ಹಿಂದೆ ಎರಡು ಕಾಲು ಹಾಕೊಂಡು ಬಿದ್ದಿರುತ್ತೆ. ಆವಾಗ ಅದು ಪೊಸಿಷನ್ ಅದು ಸಾ ಸತ್ತೋಗೋ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ಅದನ್ನು ಎಬ್ಸ್ ಕಳಿಸ್ತಾರೆ. ಅದಾಗಿ ನೆಕ್ಸ್ಟ್ ಡಾಟ್ ಆಗೋದು ಏಕಲವ್ಯ.
ಇದೇ ಏಕಲವ್ಯ.
ಏಕಲವ್ಯ ಹೌದು
ಇದ್ರ ಅವಾಗ ಹೆಸರು ಏನಿರುತ್ತೆ?
ಸರ್. ಅದು ಬೈರ, ಅಲ್ಲಿ ಭೈರವ ಅಂತ ಆನೆ ಇದೆಯಲ್ಲ ಸರ್, ಮೂಡಿಗೆರೆ ಬೈರ ಅಂತ, ಆನೆ ಕ್ಯಾಪ್ಚರಿಗೆ ಅಲ್ಲಿ ಹೋಗೋದು. ಆ ಟೈಮಲ್ಲಿ ಇದು ಕ ಸ್ವಲ್ಪ ದೊಡ್ಡದಿರುತ್ತೆ ಆನೆ, ಇದ್ರದ್ದು ಕಾರ್ಯಾಚರಣೆ ಆಗುತ್ತೆ. ಅವಾಗಿಂದ ಇದು ಏಕಲವ್ಯ, ಇದು ಮೂಡಿಗೆರೆ ಬೈರ, ಇದೇ ಮೂಡಿಗೆರೆ ಬೈರ ಅಂತ ಎಲ್ಲ ಜನ ಮಾತಾಡ್ತಿರ್ತಾರೆ.
ನಿಮ್ಗೆ ಏನು ಅನಿಸುತ್ತೆ? ಅದ್ಭುತವಾಗಿ ಈ ಸರಿ ಭಾರಿ ಬಂದ್ಬಿಟ್ಟಿದೆ ಇದು ಅಂತ ಹೇಳಿ.
ಇದೊಂದು ಆಶ್ಚರ್ಯ ಸರ್. ಇದು ಎರಡೇ ವರ್ಷಕ್ಕೆ ದಸರಾಗೆ ಟ್ರೈನ್ ಆಗಿ ಬರುತ್ತೆ ಅಂದ್ರೆ ಅದು ಆಶ್ಚರ್ಯನೇ. ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ. ಇವು ಕಾಡಲ್ಲಿ ಇದ್ದವು ಮಾಮೂಲಿ ಯಾವ ರೀತಿಯ ಕಾರ್ಯ ಹೆಂಗೆ ಹೆಂಗೆ ಕ್ರಿಯೆಗಳಿರ್ತಿತ್ತು ಹಂಗೆಲ್ಲ ಇರ್ತಿತ್ತು. ಈ ಸಾಕ ಯಾವಾಗ ಅದನ್ನು ಡಾಟ್ ಮಾಡಿ ತಂದು ಕ್ಯಾಂಪಲ್ಲಿಟ್ಟು ಸಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆವಾಗ ಅದು ಕ್ರಿಯೆಗಳು ಸರಿಯಾಗಿ ನಡೆಯಲ್ಲ, ಬೇಕಿದ್ದ ಟೈಮಲ್ಲಿ ನಡೆಯಲ್ಲ. ಎಲ್ಲೋ ಈ ಸಾಕ ಹೌದು ಫುಲ್ ಮಸ್ತಿ ಬಂದು ಹುಚ್ಚೆ ಬಿಟ್ಟಾದ್ಮೇಲೆ ಆ ಕ್ರಿಯೆ ಮಾಡ್ಬೇಕಾದ ಟೈಮಲ್ಲಿ ಎಲ್ಲೋ ಬಿಡ್ತಾರೆ. ಆದರೆ ಸ್ವತಂತ್ರವಾಗಿರೋದೇ ಬೇರೆ, ಹಿಂಗಿರೋದೇ ಬೇರೆ. ಆ ಈ ದಸರಾ ಟೈಮಲ್ಲಿ ಹೆಣ್ಣಾನೆಗಳು ಅಕ್ಕಪಕ್ಕ ನಿಂತಾಗ ಇವು ಲವ್ ಸ್ಟಾರ್ಟ್ ಆಗುತ್ತೆ. ಲವ್ ಸ್ಟಾರ್ಟ್ ಆಗಿ ಒಂದಕ್ಕೊಂದು ಫ ನನ್ನ ಫೈಟ್ ಆಗುತ್ತೆ. ಫೈಟ್ ಆಗಿ ಚಿಕ್ಕದಾಗಿ, ಅದೇನು ದೊಡ್ಡ ಸೇ ಇದನ್ನಲ್ಲ, ಸುಮ್ಮನೆ ನೋಡೋದಕ್ಕೆ ಚಂದ, ಅದು ನೋಡೋಕೆ ತುಂಬ ಚಂದ.
ಅಲ್ಲ,
ಕ್ರಾಸಿಂಗ್ ಏನು ಆ ಥರ ಏನು ಆಗಲ್ಲ, ಸುಮ್ಮನೆ ಅವು ಅವು ಶಾಂತವಾಗಿರೋಕ್ಕೆ ಲವ್ ನಡೀತಾ ಇರುತ್ತೆ.
ಅಂದ್ರೆ ಒಟ್ಟೊಟ್ಟಿಗೆ
ಒಟ್ಟೊಟ್ಟಿಗೆ ಮುಟ್ಟೋದು, ಸೊಂಡ್ಲಲ್ಲಿ ಸ್ವಲ್ಪ ಅದ್ರ ಬಾಯಿ ಹತ್ರ ಕೈ ಹಾಕೋದು, ಇದ್ರದ್ದು ಬಾಯಿ ಹತ್ರ ಸೊಂಡ್ಲು ಹಾಕೋದು, ಹಂಗೆಲ್ಲ ನಡೀತಾ ಇರುತ್ತೆ.
ಈ ಕಿಸ್ಸು ಅಂತಾರ, ಅದು ಹೇಗಿರುತ್ತದ?
ಅದೇ ಸರ್, ಬಾ ಸೊಂಡ್ಲನ್ನ ಹೋಗ್ಬಿಟ್ಟು ಅದು ಬಾಯಿ ಹತ್ರ ಹೋಗ್ಬಿಟ್ಟು ಟಚ್ ಮಾಡುತ್ತೆ, ಅದನ್ನೇ ಇದು ಮಾಡ್ತಾರೆ ಅಷ್ಟೆ.
ಕಿಸ್ ಕೊಡೋದು ಅಂತಾರೆ.
ಹೌದೌದು
ಸರ್, ಈಗ ನಿಮ್ಮ ಹಿಂದೆ ಎರಡು ಆನೆ ಇದೆ, ಇದು ಎಲ್ಲಿ ಹಿಡಿದಿದ್ದು ನೆನಪಿದೇನಾ?
ಸರ್. ರೋಹಿತ ರೋಹಿತ ಕೊಡಗು ಕಾರ್ಯಾಚರಣೆ ಅನಿಸುತ್ತೆ ಅದು. ಪೇಟೆ ಸಿದ್ದಾಪುರದ ಹತ್ರ ಒಂದು ಹದಿನಾರನೇ ಕಾರ್ಯಾಚರಣೆ ಆಗುತ್ತೆ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಟೈಮಲ್ಲಿ. ಆ ಟೈಮಲ್ಲಿ ತುಂಬ ಆನೆಗಳಿರ್ತಾರೆ. ಮಾಸ್ತಿ ರೋಹಿತ ಟೈಮಲ್ಲಿ ಹಿಡ್ದಿದ್ದು ಅಂತ
ನಿಮ್ಮ ಹಿಂದೆ ಇರೋವನೇ ಭೀಮಾ. ಭೀಮನ್ ಬಗ್ಗೆ ಏನ್ ಹೇಳ್ಬೇಕಾದ್ರೆ ವಿಶೇಷ ನೀವು ಹೇಳ್ಬೋದು?
ಸರ್. ಭೀಮನ್ನ ಯಾವಾಗ ಭೀಮ ಮರಿ ಅಂತ ಕರಿತಿದ್ವಿ. ಆ್ಯಕ್ಚುಲಿ ಅದು ಬಾಲ ಇತ್ತು, ಬಾಲ ಇತ್ತು ಅದ್ರದ್ದು.
ಹ್ಮ್ ಹ್ಮ್
ಈಗ ಕಟ್ಟಾಗಿದೆ, ಯಾವುದೋ ಕಾಡಿಗೆ ಬಿಟ್ಟಾಗ ಬೇಡಿ ಹಾಕ್ಬಿಟ್ಟು ಮೇವು ತಿನ್ನಕ್ಕೆ ಹೋದಾಗ ಕಟ್ಟಾಗಿದೆ, ಏನೋ ಕಾಡಾನೆ ಸಿಕ್ಕಾಗ ಏನೋ. ಅದು ಇದು ತುಂಬ ಆವಾಗಲೇ ಅಭಿಮನ್ಯು ಥರ ಟ್ರೈನ್ ಮಾಡಬೇಕು ಅಂತ ಅದಕ್ಕೆ ಪ್ರಾಕ್ಟೀಸಿಗೆ ತೋರಿಸ್ಬೇಕಂತ ಟೂ ತೌಸಂಡ್ ಟ್ವೆಲ್ಲು ಫೋರ್ಟೀನಲ್ಲೇ ಕರ್ಕೊಬರ್ತಿದ್ರು ಕ್ಯಾಂಪ್ಗೆ. ಕರ್ಕೊಬಂದು ಅದು ಟ್ರೈನ್ ಆಗಲಿ, ಅಭಿಮನ್ಯು ಜೊತೆ ಟ್ರೈನ್ ಆಗಲಿ ಅಂತ ಹೇಳಿ ಕರ್ಕೊಬಂದು ಸುಮ್ಮನೆ ಆ ಕ್ಯಾಂಪಲ್ಲಿ ಆನೆಗಳನ್ನ ಏನಾರು ಕಾರ್ಯಾಚರಣೆ ಮಾಡಿದಾಗ ಸ್ವಲ್ಪ ಮುಖ ಕೊಟ್ಟು ನಿಲ್ಸೋದು ಹಂಗೆ ಮಾಡ್ತಿದ್ರು. ಇವಾಗ ಟ್ರೈನ್ ಆಗಿದೆ ಸರ್, ಸೂಪರಾಗಿದೆ
ಭೀಮ ಎಷ್ಟು ಕಾರ್ಯಾಚರಣೆ ಮಾಡಿದೆ ಅಂತೀರಾ?
ಸರ್. ಟೂ ತೌಸಂಡ್ ಫೋರ್ಟೀನ್ ಮೇಲೆ ಅದು ಅವಾಗ ಚಿಕ್ಕ ಇತ್ತು, ಇಷ್ಟೊಂದು ದೊಡ್ಡ ದೇಹ ಬೆಳೆದಿರಲಿಲ್ಲ. ಏನು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಲ್ಲ ಸರ್ ಅವಾಗ, ಇನ್ನು ಹತ್ತು ವರ್ಷದಿಂದ ಹದಿನೈದು ವರ್ಷ. ಸ್ವಲ್ಪ ಮುಖ ಕೊಟ್ಟು ಕಾಡಾನೆ ನೋಡನೆಗೆ ಸ್ವಲ್ಪ ಮುಖ ಕೊಟ್ಟು ನಿಲ್ಲೋದನ್ನ ಅಭ್ಯಾಸ ಮಾಡಿಸ್ಬೇಕು ಅಂತ ಇದನ್ನು ಬೇಗ ಕಾರ್ಯಾಚರಣೆ ಕರ್ಕೊಬರ್ತಿದ್ರು.
ಹೌದು.
ಕರ್ಕೊಬಂದಾಗ ಅದನ್ನು ಕಾಡಾನೆ ಕಾಡೊಳಗಡೆ ಏನು ತಗೊಂಡು ಹೋಗ್ತಿರ್ಲಿಲ್ಲ, ಹಾಗೆ ಕ್ಯಾಂಪಲ್ಲಿ ಇಟ್ಟು ಡಾಟ್ ಆದಮೇಲೆ ಅದನ್ನು ಲಾರಿಗೆ ಹಚ್ಚೋ ಟೈಮಲ್ಲಿ ಸ್ವಲ್ಪ ಧೈರ್ಯ ಬರಲಿ ಅಂತ ಹೇಳ್ಬಿಟ್ಟು ಮುಖ ಕೊಟ್ಟು ನಿಲ್ಲಿಸ್ತಿದ್ರು, ಟ್ರೈನ್ ಮಾಡ್ತಿದ್ರು. ಇವಾಗ ಚೆನ್ನಾಗಾಗಿದೆ.
ನಿಮ್ಮ ಪ್ರಕಾರ ಇದು ಅಂಬಾರಿ ಆನೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಸರ್ ಅಷ್ಟೇ.
ಹಾ, ಎಷ್ಟು ಏಜ್ ಇರ್ಬೋದು ಅಂತೀರಾ? ಹೌದಾ ಸರ್?
ಹೌದೌದು
ಬಟ್ ಏನ್ ಅನ್ಸುತ್ತೆ ನಿಮ್ಗೆ ಅದ್ಭುತವಾಗಿದೆ ಅಂತ ಹೇಳಿ?
ಸರ್. ಕಾರ್ಯಾಚರಣೆಯಲ್ಲಿ ಹೆದರಲ್ಲ ಸರ್. ಹುಲಿ ನೋಡಿದ್ರೆ ಸ್ವಲ್ಪ ಧೈರ್ಯವಾಗಿ ನಿಲ್ಲುತ್ತೆ.
ಹ್ಮ್
ಬೇರೆ ಆನೆಗಳು ಹುಲಿ ಗರ್ಜನೆಗೆ ಮತ್ತು ಉಗ್ ಬೆಂದು ಕೈ ಎತ್ತಿ ಉಗ್ ಉಗ್ ಸೊಂಡ್ಲು ಗಿಂಡ್ಲಿಗೆ ಹೊಡಿತವೆ ಅಂತ ಆನೆಗಳು ಸ್ವಲ್ಪ ತಗಲೆ ತಗ್ಸ್ಬಿಟ್ಟು ಹಿಂದಕ್ಕೆ ಹಾಕ್ತವೆ. ಇದು ಸ್ವಲ್ಪ ಒದಿಯಕ್ಕೆ ಹೋಗುತ್ತೆ. ಇದು ಕಂಜನ್ ಇದೆಯಲ್ಲ, ಹುಲಿ ಕಾರ್ಯಾಚರಣೆಗೆ ಹುಲಿ ಕಾರ್ಯಾಚರಣೆಗೆ ಸ್ವಲ್ಪ ಧೈರ್ಯ ಮಾಡ್ತೇವೆ ಕಂಜನ್ನು ಮತ್ತು ಇದು ಕಂಜನ್ನು.
ಸುಪ್ ಯಾವ್ಯಾವ ಆನೆ ಸರ್? ಹಾ,
ಹುಲಿಗೆ ಎಲ್ಲ ಆನೆಗಳು ಮುಖ ಕೊಟ್ಟು ನಿಲ್ಲಲ್ಲ, ಸ್ವಲ್ಪ ತಗ್ಗಿ ಹಿಂದೆ ಬರ್ತವೆ. ಯಾವ್ದು ಏನೇ ಸನ್ನೆ ಮಾಡಿದ್ರು ಮುಂದೆ ಹೋಗಲ್ಲ, ಹಿಂದಕ್ಕೆ ಹಿಂದಕ್ಕೆ ಬರ್ತವೆ. ಇದು ಸ್ವಲ್ಪ ಧೈರ್ಯ ಮಾಡುತ್ತೆ, ಒದೆಯಕ್ಕೆ ಹೋಗುತ್ತೆ. ಭೀಮಾ ಅದೇ ಕಾಡಾನೆ ಕಾರ್ಯಾಚರಣೆಯಲ್ಲೂ ಫೇಮಸ್ ಆಗಿದೆ, ಈಗ ಹುಲಿ ಕಾರ್ಯಾಚರಣೆಗೂ ಫೇಮಸ್ ಆಗುತ್ತೆ. ಅಂಬಾರಿಗೂ ಬಂದಿದೆ, ಒಳ್ಳೆ ಟ್ರೈನ್ ಆಗಿದೆ. ಫ್ಯೂಚರ್ ಅಂಬಾರಿ hundred percent hundred percent.
ಇದು ನೀವು ಎಷ್ಟು ಕಾರ್ಯಾಚರಣೆ ತಂದೆಯವರೊಟ್ಟಿಗೆ ಇದು ಮಾಡಿದಾರ ಇದು ನಿಮ್ಮೊಟ್ಟಿಗೆ?
ಟೂ ತೌಸಂಡ್ ಫೋರ್ಟೀನಲ್ಲಿ ಕರ್ಕೊಂಬಂದಾದ್ಮೇಲೆ ಸ್ವಲ್ಪ ಎರಡು ವರ್ಷ ಗ್ಯಾಪ್ ಆಯಿತು. ಆಮೇಲೆ ಕಂಟಿನ್ಯೂಸ್ ಎಲ್ಲ ಕಾರ್ಯಾಚರಣೆಗಳು ಕರ್ಕೊಂಬಂತ ಆಮೇಲೆ ಗುಂಡಣ್ಣ ಮತ್ತು ನಂಜುಂಡಸ್ವಾಮಿ ಅಂತ ಮಾ ಮಾವುತ ಕಾವಡಿ ಆದಮೇಲೆ ಅವ್ರು ಸ್ವಲ್ಪ ಟ್ರೈನ್ ಮಾಡಿದ್ರು ಚೆನ್ನಾಗಿ. ಅವರೆಲ್ಲ ಟ್ರೈನ್ ಮಾಡಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಟ್ರೈನ್ ಆಯಿತು. ದೇಹದಲ್ಲೂ ಸ್ವಲ್ಪ ದಷ್ಟಪುಷ್ಟವಾಗಿ ಬೆಳೀತು. ಇಪ್ಪತ್ತೈದು ವರ್ಷಕ್ಕೆ ಒಳ್ಳೆ ದೇಹ ಬಂದಿದೆ. ಇನ್ನೂ ಮೇಲೆ ಬರುತ್ತೆ ಅದು, ಇನ್ನೊಂದು ಅರ್ಧ ಮುಕ್ಕಾಲು ಅಡಿ ಮೇಲೆ ಬರುತ್ತೆ ಭೀಮ.
ಯಾವುದು ಇದು ಸರ್? ಈಗ ಇದು ಒಂದಂದ್ರೆ ಆಶ್ಚರ್ಯ ಅಂದ್ರೆ, ಹಿಂದ್ಗಡೆ ಏನ್ ಲಕ್ಷ್ಮಿ ಇದ್ದಾಳೆ, ಆ ಲಕ್ಷ್ಮಿ ಹತ್ರ ರೋಹಿತ್ ಬರ್ತಾನೆ ಪದೇ ಪದೇ ಲೈರ್ ಹೊಡಿಯೋದಕ್ಕೆ.
ಹ್ಞೂ
ಅದು ಬರ್ಲಿಕ್ಕೆ ಬಿಡುದಿಲ್ಲ, ಇವ್ರು ಹೆದರ್ಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದು. ಅದಕ್ಕೆ ಇವತ್ತು ರೋಹಿತ್ ದೂರ ಇದ್ದಾರೆ. ಹ್ಮ್
ಪ್ರಾಣಿಗಳೆಲ್ಲ ನಿಮಗೆ ಹೆದರೋದು ದೇಹದಲ್ಲಲ್ಲ, ಏಜಲ್ಲಿ.
ಹಾ,
ರೋಹಿತಾನೇ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ದೇಹದಲ್ಲಿ ಕಡಿಮೆ ಇರ್ಬೋದು, ಆದರೆ ಏಜಲ್ಲಿ ದೊಡ್ಡದಿದೆ. ಹಾಂ, ಸ್ವಲ್ಪ ಒಂದು ಮೂರ್ನಾಲ್ಕು ವರ್ಷ ಅಷ್ಟೇ.
ಹೌದಾ?
ಇದು ಸ್ವಲ್ಪ ಚಿಕ್ಕದು.
ಹಾ ಹಾ
ಆದರೆ ಮಸ್ತಿ ಬಂದ ಟೈಮಲ್ಲಿ ಯಾವುದೇ ಚಿಕ್ಕ ಆನೆ ಆದ್ರೂ ದೊಡ್ಡ ಆನೆ ಹೆದರಲೇಬೇಕು.
ಹಾ
ಈಗ ಸ್ವಲ್ಪ ಇರ್ತಿರುತ್ತೆ, ಸ್ವಲ್ಪ ಏಜನ್ನೇ ಏಜ್ಡೆ ಒಂದು ಮೂವತ್ತು ವರ್ಷ ಆಗಿರ್ಬೋದು ಅಂದ್ಕೊಳ್ಳೋಣ. ಹಂಗೆ ಎದುರಿಸ್ತವೆ. ಈಗ ಲವ್ ನಮ್ಮನೆ ಹತ್ರಕ್ಕೆ ಬರ್ತೀಯಲ್ಲ ಅಂತ ಅದು ಇದು ಹೆದರ್ಸಿರ್ಬೋದು.
ಹಾ ಇಲ್ಲ, ಹೆದರ್ಸುತ್ತು ಮೊನ್ನೆ ಹೊಡೆದಾಡ್ಕೊಂಡೇ ಬಿಟ್ಟು.
ಹೌದು,
ಹಾ, ಇದು ನಿಮ್ಗೆ ಏನ್ ಅನ್ಸುತ್ತೆ ಭೀಮನ್ನ ನೋಡಿದಾಗ? ನೀವು ಹುಲಿ ಕಾರ್ಯಾಚರಣೆಗೆ ನಂಬರ್ ಒನ್ ಅಂತೀರಾ,
ನಂಬರ್ ಒನ್ ನಂಬರ್ ಒನ್ ಹುಲಿ ಕಾರ್ಯಾಚರಣೆಗೆ ಹೆದರೋದೇ ಇಲ್ಲ. ಹುಲಿ ಡಾಟ್ ಆದ್ಮೇಲೆ ಕೆಲವು ಟೈಮ್ ಅಪ್ಪಾಜಿ ನಂಗೆ ಹೇಳಿದ್ದುಂಟು, ಡಾಟ್ ಆಗಿ ಬಿದ್ದಿದ್ನ ಹುಲಿನ ಹೋಗಿ ತುಣಿಯೋಕ್ಕೆಲ್ಲ ಹೋಗಿದೆ, ತುಣಿಯೋಕ್ಕೆಲ್ಲ ಹೋಗಿದೆ ಧೈರ್ಯ ಮಾಡಿ. ಹಾಗಾಗಿ ಇದು ಹುಲಿ ಕಾರ್ಯಾಚರಣೆ ಸಕ್ಸಸ್ ಆಗುತ್ತೆ ತುಂಬ. ಇದು ಒಂದು ಕಾರ್ಯಾಚರಣೆ ಆನೆಗಿದೆ, ಆನೆಗೆ ತುಂಬ ಚೆನ್ನಾಗಿ, ಆನೆಗೆಲ್ಲ ಕಾರ್ಯಾಚರಣೆಗೆ ಎಲ್ಲ ಈಗ ಇವಾಗ ಟೂ ತೌಸಂಡ್ ಸಿಕ್ಸ್ಟೀನಿಂದ ಮೇಲೆ ಎಲ್ಲ ಕಾರ್ಯಾಚರಣೆಗೆ ಬರ್ತಿದೆ
ಆನೆಗಿಲ್ಲ ಅಂತೀರಾ? ಸರ್, ಹಿಂದೆ ಏಕಲವ್ಯ ಹೋಗ್ತಾ ಇದೆ, ಒಂದು ಗಂಟಿದೆ, ಏನಿರ್ಬೋದು ಅಂತೀರಾ?
ಸರ್. ಅದು ಡಾಟ್ ಮಾಡುವಾಗ ನೀಡ್ಲುಗಳು ಹೋಗಿ ಚುಚ್ಕೊಂಡಿರುತ್ತಲ್ಲ, ಆ ಟೈಮಲ್ಲಿ ಸ್ವಲ್ಪ ಆ ಗಂಟಿರ್ಬೋದು, ಆ ಕೀಳಕ್ಕಾಗಲ್ಲ ಕೆಲವು ಟೈಮು.
ಆ ಗಂಟ ಅದು ಅಂದ್ರೆ ಅದು ಏಕಲವ್ಯ,
ಅದು ಏಕಲವ್ಯ ಆ ಕೀಳಕ್ಕಾಗಲ್ಲ. ಕೆಲವು ಏನಾಗುತ್ತೆ ಗೊತ್ತಾ, ನೀವು ಡಾಟ್ ಆದಮೇಲೆ ಬಿದ್ದೋಗ್ತವೆ. ಬಿದ್ದೋಗೋದು ಯಾವ ಮಗ್ಳಿಗೆ ಡಾಟ್ ಮಾಡಿರ್ತೀವಿ ಆ ಮಗ್ಳಿಗೆ ಬಿದ್ದಾಗ ಆನೆನ ಪಲ್ಟಾಯಿಸಿ ಕೀಳಕ್ಕಾಗಿರಲ್ಲ. ಸ್ವಲ್ಪ ಅವಾಗಿನ ಇದರಲ್ಲಿ ಸಿಚುವೇಶನ್ಲಿ ಅದನ್ನು ಟ್ರೈ ಟ್ರೀಟ್ಮೆಂಟ್ ಮಾಡಿ ಕರ್ಕೊಬಂದು ಖಾಲಿ ಇದು ಕ್ಯಾಂಪ್ಗೆ ತರೋದೇ ದೊಡ್ಡ ವಿಷಯ ಆಗಿರುತ್ತೆ. ಆವಾಗ ಅವು ಗ ಉಳಿದಿರ್ತವೆ, ಅದನ್ನು ಆಮೇಲೆ ರಿಮೂವ್ ಮಾಡಿದಾಗ ಅದು ಗಂಟು ಹಂಗೆ ಉಳಿದಿರುತ್ತೆ, ಅದು ಹೋಗುತ್ತೆ ಕಾಲಕ್ರಮೇಣ.
ಅದು ಅದಕ್ಕೆ ಏಕಲವ್ಯನ ಹಿಂದೆ ಗಂಟಿದೆ ಅದು.
ಗಂಟಿದೆ ಗಂಟಿದೆ.